ಒಂದು SSLCವರೆಗೂ ಶನಿ ದಶೆ ಇತ್ತು ಅಂತ ಇಟ್ಕೊಳ್ಳಿ, ಮಂದ ಇರ್ತಾರೆ. 3 ಗ್ರಹ ಬಲಿಷ್ಠವಾಗಿದ್ದರೆ 75% ಫಲ, 3ಕ್ಕೂ ಹೆಚ್ಚು ಗ್ರಹಗಳು ಬಲಿಷ್ಠವಾಗಿದ್ದರೆ 100% ಫಲ. ನೀನು ಅದು ಮಾಡಬೇಡ ಓದ್ಕೋ, ಇದು ಮಾಡಬೇಡ ಓದ್ಕೋ ಅಂತ ಹೇಳ್ಬೇಡಿ. ಲೋಕಾನುಭವ ಏನಾದ್ರು ನೀವು ಬೆಳೆಸ್ಬಿಟ್ರೆ ಮೊಬೈಲಿಂದ ದೂರ ಇರಿ ಅಂತ ಹೇಳೋದು ಬೇಡ, ಅವರೇ ಮೊಬೈಲ್ ಹತ್ರಕ್ಕೆ ಹೋಗ್ತಾರೆ. ದಯವಿಟ್ಟು ಮಕ್ಕಳು ಓದಲಿಲ್ಲ ಅಂದ್ರೆ ಗಾಬರಿ ಆಗ್ಬೇಡಿ, ಒಂದ್ಸರಿ ಬಂದು ತೋರಿಸ್ಕೊಳ್ಳಿ ಅಷ್ಟೇ. ಅವ್ರು ಯಾವಾಗ ಮತ್ತೆ ಪಿಕಪ್ ಆಗ್ತಾರೆ ಹೇಳ್ಬೋದು. ನೀವು ಎಲ್ಲರೂ ಒಂದು ತಿಂಗಳು ಪ್ರವಾಸ ಹೋಗಬೇಕು ಅಂದರೆ, ನಿರಂತರ ಒಂದು ತಿಂಗಳು ಪ್ರವಾಸ ಹೋಗಬೇಕು ಅಂದರೂ ಆರೋಗ್ಯ ಸರಿಯಾಗಿರುತ್ತಾ ಜಾತಕ ತೋರಿಸ್ಕೊಳ್ಳಿ. ಈ ರೀತಿಯಾಗಿ ನೀವು ಜಾತಕ ಬರ್ಸ್ಕೊಳ್ಳೋದು ಯಾಕೆ ಮುಖ್ಯ ಅಂತಂತಂದರೆ, ಕೇವಲ ರಾಶಿಯ ಆಧಾರದ ಮೇಲೆ, ನಕ್ಷತ್ರದ ಆಧಾರದ ಮೇಲೆ ಇಂಥದೇ ವಿದ್ಯೆ ಇಂಥದೇ ಉದ್ಯೋಗ ಅಂತ ನಿರ್ಧರಿಸೋದು ಕಷ್ಟ ಸರ್. ಕೆಲವುದು ನಾವು ನೀವು ಏನು ಓದಬೇಕು ಅಥವಾ ಏನು ಕೆಲಸಕ್ಕೆ ಹೋಗಬೇಕು, ನಿಮ್ಮ ರಾಶಿ ನಕ್ಷತ್ರ ಹೇಳಿ ಅಂದ್ರೆ ಆಗಲ್ಲ. ಅಲ್ಲಿ ಒಂದು 10% ರಾಶಿ, 10% ನಕ್ಷತ್ರ, ಇನ್ನೊಂದು 10% ಲಗ್ನ, ಇನ್ನೊಂದು 10% ತಿಥಿ, ಯೋಗ, ಕರಣ ಅಂತ ಅಂದ್ಕೊಂಡ್ರೆ ಒಂದು 50% ಗ್ರಹಗಳ ಸಂಯೋಗ ಕಾರಣ ಆಗ್ಬಿಡುತ್ತೆ. ಇದು ಬಹಳ ಮುಖ್ಯ ಜಾತಕದ. ಯಾಕೆ ಅಂತಂದರೆ, ಯಾಕೆ ಬರ್ಸ್ಕೋಬೇಕು ಅಂತಂದರೆ ಯಾವ್ಯಾವ ಗ್ರಹ ಎಲ್ಲಿದೆ ಅಂತ ಗೊತ್ತಾಗೋದೇ ಜಾತಕದಲ್ಲಿ. ಹಾಗಿದ್ದಾಗ ಉದಾಹರಣೆಗೆ ಒಂದು ಜಾತಕದಲ್ಲಿ ಒಂದು ಗ್ರಹ ಬಲಿಷ್ಠವಾಗಿದ್ದರೆ 25% ಫಲ, 2 ಗ್ರಹ ಬಲಿಷ್ಠವಾಗಿದ್ದರೆ ಅದು 50% ಫಲ, 3 ಗ್ರಹ ಬಲಿಷ್ಠವಾಗಿದ್ದರೆ 75% ಫಲ, 3ಕ್ಕೂ ಹೆಚ್ಚು ಗ್ರಹಗಳು ಬಲಿಷ್ಠವಾಗಿದ್ದರೆ 100% ಫಲ. ಬಲಿಷ್ಠ ಅಂದ್ರೇನು? ಗ್ರಹಗಳು ಉಚ್ಚ ಸ್ಥಿತಿಯಲ್ಲಿರೋದು, ಅಥವಾ ಗ್ರಹಗಳು ಆಯಾ ಸ್ವಂತ ಮನೆಯಲ್ಲೇ ಇರೋದು, ಅಥವಾ ಶುಭ ಗ್ರಹಗಳ ದೃಷ್ಟಿ ಬಿದ್ದಿರೋದು, ಅಥವಾ ಶುಭ ಗ್ರಹಗಳ ಪರಿವರ್ತನೆ ಆಗಿರೋದು, ಅಥವಾ ಚಂದ್ರಗುರು ಸೇರಿ ಗಜಕೇಸರಿ ಯೋಗ ಉಂಟಾಗಿರೋದು. ಈ ರೀತಿ ಯೋಗಗಳು ಸೇರಿದ್ರೇ ವಿದ್ಯಾವಂತರಾಗೋಕ್ಕೆ ಸಾಧ್ಯ, ರಾಶಿ ನಕ್ಷತ್ರದಿಂದ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಈ ವಿಷಯವನ್ನು ಹೇಳೋದಕ್ಕೆ ಬಂತು. ಇದ್ರ ಜೊತೆಗೆ ನಾವು ಇನ್ನೊಂದು ಬಿ ಗಣಪತಿಯವರು ಕೂಡ ಅವಾಗವಾಗ ಮಾತಾಡ್ತಾ ಇರ್ತೀವಿ. ಈ ಜಾತಕದ ಜೊತೆಗೆ ಬಹಳ ಮುಖ್ಯವಾಗಿ ಮಕ್ಕಳಿಗೆ ಬೇಕಾದ್ದು ಸರ್ ಲೌಕಿಕ ಜ್ಞಾನ, ಸಾಮಾಜಿಕ ಅನುಭವಗಳು, ಲೋಕಾನುಭವಗಳು.
ಹೌದು ಹೌದು.
ದಯವಿಟ್ಟು ನಿಮ್ಮ ಮಕ್ಕಳಿಗೆ ಅವನು ಓದ್ತಿದ್ದಾನೆ, ಅವನ ಕೈಲಿ ಬೇರೆ ಏನು ಕೆಲಸ ಮಾಡಿಸೋದು ಬೇಡ ಅನ್ನೋ ನಿರ್ಧಾರ ತಗೋಬೇಡಿ. ನಾನೇ ಬಟ್ಟೆ ಎಲ್ಲ ಮಡಿಸ್ಕೋತೀನಿ, ನೀವು ಓದ್ಕೋ, ನಾನೇ ಪುಸ್ತಕ ಎಲ್ಲ ಜೋಡಿಸ್ಕೋತೀನಿ, ನೀನು ಓದ್ಕೋ, ಯಾವುದೋ ಅಂಗಡಿಗೆ ಹೋಗೋಣ ಸಾಮಾನು ತರಬೇಕು, ನಾನೇ ತಂದ್ಕೋತೀನಿ, ನೀನು ಓದ್ಕೋ.
ಈ ಮನೆಯೆಲ್ಲ ಏನು ಈಗ ಏನು ತೆಗ್ದಿಡೋದು ಬೇಡ, ಎಲ್ಲ ನಾನು ತೆಗ್ದಿರ್ತೀನಿ, ನೀವು ಓದ್ಕೋ. ದಯವಿಟ್ಟು ಹಾಗೆ ಮಾಡಬೇಡಿ, ದೊಡ್ಡ ತಪ್ಪು. ಶಿಕ್ಷಣಕ್ಕೂ ಲೋಕಾನುಭವಕ್ಕೂ ಅವಿನಾಭಾವ ಸಂಬಂಧ ಇದೆ. ಯಾರು ಬೀದಿಯಲ್ಲಿ ಬೆಳೀತಾರೆ, ಯಾರು ಮಣ್ಣಿನ ಜೊತೆ ಬೆಳೀತಾರೆ, ಯಾರು ಗಿಡಗಳ ಜೊತೆ ಬೆಳೀತಾರೆ, ಅವರು ಒಳ್ಳೆ ವಿದ್ಯಾವಂತರಾಗ್ತಾರೆ. ಪರೀಕ್ಷೆಯಲ್ಲಿ ಓದದಿದ್ದರೂ ಬರಿಬೋದು, ಅಥವಾ ಇಷ್ಟು ಓದಿದರೂ ಇಷ್ಟು ಬರಿಬೋದು. ಅವ್ರಿಗೆ ಕಳಿಸಿ ಅಂಗಡಿಗೆ, ಅಲ್ಲೋಗಿ ಅಂಗಡಿ ಮಾಲೀಕನ ಹತ್ರ ಹೇಗೆ ಮಾತಾಡಬೇಕು, ಹೇಗೆ ಸಂವಹನ ಕ್ರಿಯೆ ನಡೆಸಬೇಕು ಮಾತಿನ ಮೂಲಕ, ಚಿಲ್ಲರೆ ಕರೆಕ್ಟಾಗಿ ಇಸ್ಕೊಬರೋದು ಹೇಗೆ, ಅವರು ಪ್ಯಾಕ್ ಮಾಡಿಕೊಟ್ಟಿದ್ದನ್ನು ಬಿದ್ದು ಹೋಗದಾಗೆ ಜೋಪಾನವಾಗಿ ತರೋದೇ ಹೇಗೆ. ನೆಕ್ಸ್ಟು ಹಾಗಲಕಾಯಿ ನೋಡೋಕ್ಕೆ ಹೇಗಿರುತ್ತೆ, ಬೆಂಡೆಕಾಯಿ ಹೇಗಿರುತ್ತೆ, ಟೊಮೆಟೊ ಹೇಗಿರುತ್ತೆ, ಪಡವಲಕಾಯಿ ಹೇಗಿರುತ್ತೆ, ಸೀಮೆ ಬದನೆಕಾಯಿ ಹೇಗಿರುತ್ತೆ, ಅದು ಗೊತ್ತಾಗಬೇಕು. ಮುಂದೆ ಅವ್ರ ಪಟ್ಟಿದಲ್ಲಿ ಅದೇ ಬರುತ್ತಾನೆ.
ಹೌದು.
F for fruit, M for mango, ಅದು ನೋಡಬೇಕಲ್ಲ. ಅವು ಹಿಂಗಿದೆ ಮಾವಿನ ಹಣ್ಣು, ಮುಂಚೆನೇ ತೋರಿಸಿರಿ, ತಪ್ಪೇನಿಲ್ಲ. ಆ ಕೆಲಸವನ್ನು ಮಾಡಬೇಡಿ. ಮನೆಯನ್ನು ಶುಚಿಯಾಗಿಟ್ಟುಕೊಳ್ಳೋದು ಹೇಗೆ? ಕಸ ಗುಡಿಸು, ಇದನ್ನು ಎತ್ತಿಡು, ಅದನ್ನು ಮಡಿಸಿಡು, ಇದನ್ನು ನೀಟಾಗಿಡು. ಯಾವಾಗಲೂ ಮನೆಯನ್ನು ಕ್ಲೀನಾಗಿ ಇಟ್ಕೊಂಡ್ರೆ ವಿದ್ಯೆ ತಲೆಗೆ ಹತ್ತುತ್ತೆ. ದಯವಿಟ್ಟು ಮಕ್ಳಿಗೆ ಹೇಳಿ, ನೀನು ಅದು ಮಾಡಬೇಡ ಓದ್ಕೋ, ಇದು ಮಾಡಬೇಡ ಓದ್ಕೋ ಅಂತ ಹೇಳ್ಬೇಡಿ. ಲೋಕಾನುಭವ ಏನಾದ್ರು ನೀವು ಬೆಳೆಸ್ಬಿಟ್ರೆ ಮೊಬೈಲಿಂದ ದೂರ ಇರಿ ಅಂತ ಹೇಳೋದು ಬೇಡ, ಅವರೇ ಮೊಬೈಲ್ ಹತ್ರಕ್ಕೆ ಹೋಗೋದು. ಇದು ಬಹಳ ಮುಖ್ಯವಾಗಿ ನಾವು ಹೇಳಬೇಕಾಗಿದ್ದಂಥ ವಿಚಾರ ಆಗಿತ್ತು, ಅದನ್ನು ಹೇಳಿದ್ದೇವೆ. ನಾನು ಇತ್ತೀಚೆಗೆ ಗಮನಿಸಿದ ವಿಷಯ ಏನಂದರೆ, B Ganapathi ಅವರೇ, ನನ್ನ ಹತ್ರ ಕೆಲವರು ಬರ್ತಾರೆ. ಬಂದಂಥ ವಿಚಾರ ಏನಂದರೆ, ಸರ್ ನಮ್ಮ ಮಗು ಯಾಕೋ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಬರೀ B+ ತಗೋತಾ ಇದೆ, B ತಗೋತಾ ಇದೆ, A+ ತಗೋತಾ ಇಲ್ಲ, ನೋಡಿ ಏನಿದೆ ಜಾತಕದಲ್ಲಿ. ವಿದ್ಯಾಭ್ಯಾಸದ ಮಟ್ಟವನ್ನು ಅಷ್ಟು ಬೇಗ ತೀರ್ಮಾನಿಸಬೇಕು, ಅವಸರ ಬೇಡ, ಯಾಕೆ ಅಂದರೆ ಅದು ಮಕ್ಕಳದಿನ್ನೂ ಆಟದ ಗಮನ ಇರುತ್ತೆ, ಅವಕ್ಕಿನ್ನೂ ಬೇರೆ ಕಡೆ ಪ್ರಪಂಚದ ಓದಿನ ಕಡೆ ಅಷ್ಟು ಗಮನ ಬಂದಿರೋಲ್ಲ.
ಅವಸರ ಬೇಡ, ವ್ಯವಧಾನ ಇರಲಿ.
ಈಗಲೇ ಅವನು A B+ ತಗೊಂಡಿದ್ದಾನೆ ಅಂದರೆ ಅವನು MBBS ಓದಲ್ಲ, ಇಂಜಿನಿಯರ್ ಆಗಲ್ಲ ಅಂತ ಡಿಸೈಡ್ ಮಾಡ್ಕೋಬೇಡಿ. ಇದರಲ್ಲಿ ವಿದ್ಯಾರ್ಥಿಯ ನಾಲೆಡ್ಜನ್ನು ಅದರಿಂದ ಅಳೆಯೋಕೆ ಹೋಗ್ಬೇಡಿ. ಯಾಕೆಂದರೆ ಜಾತಕದಲ್ಲಿ ಒಂದು ಅಂಗ ಇದೆ, ದಶಾಭುಕ್ತಿ ಅಂತ ಒಂದು ಅಂಗ ಇದೆ, ಅದು ನಿಮಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಕೂಗಾಡ್ತೀರ, ಪಾಪ, ತಪ್ಪಿಲ್ಲ. ಏನಂತಂದರೆ ದಶಾಭುಕ್ತಿ ಅಂತಂದರೆ ವ್ಯಕ್ತಿ ಯಾವ ದೆಸೆಯಲ್ಲಿ ಹುಟ್ಟುತ್ತಾನೆ ಅಲ್ಲಿಂದ 120 ವರ್ಷದವರೆಗೆ ಎಲ್ಲ ದೆಸೆಗಳು ಬಂದು ಹೋಗ್ತವೆ. ರವಿ, ಚಂದ್ರ, ಗುರು, ಬುಧ, ಶುಕ್ರ, ಶನಿ, ರಾಹು, ಕೇತು, ಎಲ್ಲ ಗ್ರಹಗಳ ದೆಸೆಗಳು ಬಂದು ಹೋಗುತ್ತೆ. ಆಯಾ ದೆಸೆಗಳಿಗೆ ತಕ್ಕಂತೆ ಆ ಮಕ್ಕಳು ವರ್ತಿಸ್ತಾ ಇರ್ತಾರೆ. ಉದಾಹರಣೆಗೆ ಶನಿ ದೆಸೆಯಲ್ಲಿ ಏನಾದ್ರು ಮಕ್ಕಳು ಹುಟ್ಟಿದ್ರೆ ಮಂದ ಇರ್ತಾರೆ. ಒಂದು SSLCವರೆಗೂ ಶನಿ ದೆಸೆ ಇತ್ತು ಅಂತ ಇಟ್ಕೊಳ್ಳಿ, ಮಂದ ಇರ್ತಾರೆ. SLC ಆದಮೇಲೆ ಪಿಕಪ್ ಆಗ್ತಾರೆ. Very simple.
Correct.
ಕುಜದಶೆ ಇದ್ದರೆ ಕೀಟ್ಲೆ ಜಾಸ್ತಿ ಇರ್ತಾರೆ, ಕುಜದಶೆ ಮುಗಿದ ಮೇಲೆ ಸೈಲೆಂಟ್ ಆಗ್ತಾರೆ. ರಾಹು ದಶೆ ಇದ್ದಾಗ ನೆನಪಿನ ಶಕ್ತಿ ಜಾಸ್ತಿ ಇರೋದಿಲ್ಲ, ಪರೀಕ್ಷೆಯಲ್ಲಿ ಬರೆಯೋಕ್ಕಾಗ್ತಿರೋದಿಲ್ಲ, ಕಡಿಮೆ ನಂಬರ್ ತಗೋತಾರೆ. ರಾಹು ದಶೆ ಆದ ಕೂಡಲೇ ಗುರು ದಶೆ ಬರುತ್ತೆ, ಮತ್ತೆ ಅವರು ಮುನ್ನೆಲೆಗೆ ಬರ್ತಾರೆ. ಈ ದಶಾಯ ವಿವರಗಳು ಗೊತ್ತಾಗಬೇಕಂತಂದ್ರೂ ನೀವು ಜಾತಕ ಬರೆಸ್ಕೊ.
ಕರೆಕ್ಟ್.
ಅಲ್ಲಿ ಯಾವ ವ್ಯಕ್ತಿ ಯಾವ ಜಾತಕಕ್ಕೆ ಬರ್ತಾರೆ, ಇದು ಯಾವುದಕ್ಕೆ ಬರ್ತಾರೆ ಎಲ್ಲ ಗೊತ್ತ. ಇನ್ನೂ ಒಂದು ವೈಜ್ಞಾನಿಕ ಸಿದ್ಧಾಂತ ಇದೆ ಜಾತಕದ ಜೊತೆಗೆ. ಅದೇನಪ್ಪ ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಗೆ ಕೈ ಬೆಳೆಯುತ್ತೆ, ಕಾಲು ಬೆಳೆಯುತ್ತೆ, ಮೂಗು ಬೆಳೆಯುತ್ತೆ, ಉಗುರು ಬೆಳೆಯುತ್ತೆ, ಕಣ್ಣೊಂದು ಬೆಳೆಯಲ್ಲ.
ಉಗುರು ಬೆಳೆಯುತ್ತೆ,
ದೇಹ ಬೆಳವಣಿಗೆ ಆಗುತ್ತೆ. ಮಿದುಳು ಬೆಳವಣಿಗೆ ಆಗಕ್ಕಾಗಲ್ಲ, ಅದು 300 ಗ್ರಾಮೇ. ಅದು ಬೆಳವಣಿಗೆ ದಪ್ಪ ಆದರೆ ಹೋಯ್ತು ಮನುಷ್ಯ, ಅವನ ಬುದ್ಧಿ ಕೆಟ್ಟೋಗುತ್ತೆ.
ಸತ್ತೋಗ್ತಾನೆ.
ಮಿದುಳು, ಪ್ರತಿಯೊಬ್ಬ ವ್ಯಕ್ತಿಯ ಮಿದುಳು 7 ವರ್ಷಕ್ಕೊಮ್ಮೆ ಮೆಚುರಿಟಿ ತಗೊಳ್ಳುತ್ತೆ, ಬೆಳೆಯಲ್ಲ, ರೂಪಾಂತರಗೊಳ್ಳುತ್ತೆ, ಬದಲಾವಣೆ ಆಗುತ್ತೆ, ಟ್ರಾನ್ಸ್ಫಾರ್ಮೇಷನ್ ತಗೊಳ್ಳುತ್ತದೆ 7 ವರ್ಷಕ್ಕೊಂದ್ಸರಿ. ಅದಕ್ಕೇನೆ ವಿದ್ಯಾಭ್ಯಾಸದಲ್ಲಿ ಮಾಡಿದ್ದಾರೆ primary, middle, high school, college. ಇದು ಇದೆ, ಅದನ್ನು ಗಮನದಲ್ಲಿಟ್ಕೊಳ್ಳಿ. 7 ವರ್ಷಕ್ಕೊಮ್ಮೆ ಅದು ರೂಪಾಂತರವಾಗ್ತದೆ ಮಿದುಳು, ಅವು ನಾಲೆಜ್ ಬದಲಾಗ್ತಾ ಹೋಗುತ್ತೆ. ಹುಟ್ಟಿದಾರಭ್ಯ 7, 14, 21, 28, 35, 42 ಹೀಗೆ ಬೆಳೀತಾ ಹೋಗುತ್ತೆ. ಯಾರಿಗೆ ಒಂದು ಟರ್ಮ್ ಪೆಂಡಿಂಗ್ ಆಯಿತೋ ಅವರು ಹಿಂದಿನ ವಯಸ್ಸಿನಲ್ಲೇ ವರ್ತಿಸ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ 21ಕ್ಕೆ ಅದು ಟರ್ಮ್ ತಗೊಳ್ಳೋದೇ ಇದ್ದಿದ್ದು 14ರದೇ ಇದ್ದರೆ ನೀವು ನೋಡಿ 21 ವರ್ಷ ಆಗಿರುತ್ತೆ, ಬರೀ ಸಣ್ಣ ಮಕ್ಕಳ ಜೊತೆ ಆಟ ಆಡ್ತಾ ಇರ್ತಾರೆ, ಚಾಕ್ಲೇಟ್ ತಿಂತಾ ಇರ್ತಾರೆ. ಇದನ್ನೂ ಗಮನಿಸಬೇಕಾದ, ಇದು ವೈಜ್ಞಾನಿಕ, ಇದು ಜ್ಯೋತಿಷ್ಯ ಶಾಸ್ತ್ರ ಅಲ್ಲ. ಇವೆಲ್ಲವನ್ನು ಗಮನಿಸಿ ಮಕ್ಕಳ ಭವಿಷ್ಯವನ್ನು ನಿರ್ಧರಿಸಬೇಕಾಗುತ್ತದೆ. ದಯವಿಟ್ಟು ಚಿಕ್ಕ ವಯಸ್ಸಲ್ಲಿ ಕಡಿಮೆ ಮಾರ್ಕ್ಸ್ ತಗೋತಾ ಇದ್ದಾರೆ, ಓದ್ತಾ ಇಲ್ಲ ಅಂತ ಗಾಬರಿ ಆಗ್ಬಿಡಿ, ಮುಂದೆಲ್ಲೋ ಇದೆ,
ಇವನು ಭವಿಷ್ಯವೇ ಮುಗಿದೋಯ್ತು ಅನ್ನುವಷ್ಟು ಹತಾಶೆಯೂ ಬೇಡ.
ಬೇಡ. ಎಷ್ಟೋ ಜನ ಸಾಹಿತಿಗಳು, ಕವಿಗಳು, ವಿದ್ವಾಂಸರು SSLCಯಲ್ಲಿ ಫೇಲು ಸರ್.
ಹೌದು. ಶಿವರಾಮ್ ಕಾರಂತರು 8ನೇ ಕ್ಲಾಸ್ ಓದಿದ್ದು,
8ನೇ ಕ್ಲಾಸ್ ಓದಿದ್ದು ವಿಜ್ಞಾನಪೀಠಿ.
ಜ್ಞಾನಪೀಠಿಯವರು.
ಕುವೆಂಪುರವರು 7ನೇ ಕ್ಲಾಸ್ವರೆಗೂ ಸರಿಯಾಗಿ ಶಾಲೆಗೆ ಹೋಗ್ತಿರ್ಲಿಲ್ಲ ಅಂತ, ಶಾಲೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅದೆಲ್ಲ ತೋಟದ ಹತ್ರ ಆಟ ಆಡ್ತಾ ಕೂತಿರ್ತಿದ್ರಂತೆ.
ಆಮೇಲೆ ಅವರು ಅದನ್ನೆಲ್ಲ ಮುಂದುವರಿಸಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದರು, ರಾಷ್ಟ್ರಕವಿಗಳಾದರು.
ಕುಲಪತಿಗಳಾದರು. ಸಾಲುಮರ ತಿಮ್ಮಕ್ಕ ಓದೇ ಇಲ್ಲ.
ಹೌದು. ರಾಜ್ಕುಮಾರ್ ಅವರು
ಅಯ್ಯೋ, 3ನೇ ಕ್ಲಾಸು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅಣ್ಣ ಅವರಿಗೆ, ಪದ್ಮಭೂಷಣ ಪ್ರಶಸ್ತಿ, ಗೌರವ ಡಾಕ್ಟರೇಟು, 3ನೇ ಕ್ಲಾಸ್ ಓದ. ಅಂದರೆ ಮನುಷ್ಯನ ಜೀವನ ಯಾವ ಹಂತದಲ್ಲಿ ಬದಲಾವಣೆ ತಗೊಳ್ಳುತ್ತೆ, ಅವರ ಮಿದುಳು ಯಾವ ವಯಸ್ಸಿಗೆ ಬಂದಾಗ ರೂಪಾಂತರಗೊಳ್ಳುತ್ತೆ, ಅದು ಪ್ರಾಕೃತವಾಗುತ್ತೆ ಅಂತ ಗೊತ್ತಾಗಲ್ಲ. ದಯವಿಟ್ಟು ಮಕ್ಕಳು ಓದಲಿಲ್ಲ ಅಂದ್ರೆ ಗಾಬರಿ ಆಗ್ಬೇಡಿ, ಒಂದ್ಸರಿ ಬಂದು ತೋರಿಸ್ಕೊಳ್ಳಿ ಅಷ್ಟೇ. ಅವ್ರು ಯಾವಾಗ ಮತ್ತೆ ಪಿಕಪ್ ಆಗ್ತಾರೆ ಹೇಳ್ಬೋದು. Very simple. ಹಾಗಾಗಿ ನೀವು ಜಾತಕ ಬರೆಸಿದಾಗ ಈ ದಶಾಭುಕ್ತಿಯ ವಿವರಗಳು ಬರ್ತವೆ. ಜಾತಕದಲ್ಲಿ ದಶಾಭುಕ್ತಿಯ ಜೊತೆಗೆ ಮೂರು ಚಾನಲ್, ಮೂರು ರೂಟನ್ನು ನಾವು ಗಮನಿಸ್ಬೋದು. ಅದು ನಿಮಗೆ ಗೊತ್ತಿರಲಿ, ಒಂದರಲ್ಲೇ ನಿರ್ಧಾರ ಮಾಡೋಕ್ಕಾಗಲ್ಲ. ಈ ಮೂರು ಚಾನಲ್ ನೋಡ್ಕೊಳ್ಳಿ, ಬರೋದು ತೋರ್ಸೋಕ್ಕಾಗಲ್ಲ, ಬೆರಳಲ್ಲೇ ತೋರಿಸ್ತೀನಿ. ಒಂದು ಜನ್ಮತಃ ಜಾತಕ ಫಲ, ಪರ್ಮನೆಂಟಾಗಿ ದೇವರು ಏನು ಬುತ್ತಿಯನ್ನು ಕೊಟ್ಟು ಕಳಿಸಿದ್ದಾರೆ. ಎರಡನೇದು ಗೋಚಾರ ರೀತ್ಯ ಜೀವನ ಫಲ. ಗೋಚಾರ ಅಂದರೆ ಗೊತ್ತಿದೆ ನಿಮಗೆ, ನಾವು ಚಂದ್ರನಿಂದ ನೋಡ್ತೇವೆ. ಆ ಸಂದರ್ಭಕ್ಕೆ ಈ ತಿಂಗಳೇನಾಗುತ್ತೆ, ಮುಂದಿನ ತಿಂಗಳೇನಾಗುತ್ತೆ, ಈ ವರ್ಷ ಏನು, 2.5 ವರ್ಷದವರೆಗೆ ಗೋಚಾರ ಫಲ. ಶನಿ ಒಂದು ಮನೆಯಿಂದ ಒಂದು ಮನೆಗೆ 2.5 ವರ್ಷ, ಗುರು ಒಂದು ವರ್ಷಕ್ಕೆ ಸಂಚಾರ ಇದೆ, ಅದನ್ನು ಗೋಚಾರ ಫಲ ಅಂತ. ಒಂದು ಜನ್ಮತಃ ಜಾತಕದ ಪರ್ಮನೆಂಟಾಗಿ ಬಂದಿರತಕ್ಕಂಥ ಒಂದು ಫಲಗಳನ್ನು ನೋಡ್ತೀವಿ, ಇನ್ನೊಂದು ಗೋಚಾರದಲ್ಲಿ ನೋಡ್ತೀವಿ. ಸರ್ ಭಗವಂತ ನಮ್ಗೆ ಏನು ಕೊಟ್ಟು ಕಳಿಸಿದ್ದಾನೆ ಹೇಳ್ಬಿಡಿ ಸರ್ ಅಂದರೆ ಪರ್ಮನೆಂಟ್ ನೋಡಬೇಕು. ಸರ್ ಈ ಪ್ರೆಸೆಂಟ್ ಏನು ನಡೀತಿದೆ, ನಾನು ಮನೆ ಕಟ್ಬೋದಾ, ನಾನು ಫಾರಿನ್ಗೆ ಹೋಗ್ಬೋದಾ, ಈ ವಿದ್ಯೆ ಓದಬಹುದಾ, ಇದಕ್ಕೆ ಕಟ್ಬೋದಾ ಅಂದರೆ ಗೋಚಾರ ನೋಡ್ತೀವಿ. ಮೂರನೆಯದು ದಶಾಭುಕ್ತಿಯಲ್ಲಿ ಈ ಮನುಷ್ಯ ಯಾವ ದೇಶದಲ್ಲಿದ್ದಾನೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಇದರಲ್ಲಿ ಪರ್ಮನೆಂಟ್ ರೈಟ್ ಇದೆಯಾ, ಗೋಚಾರ ರೈಟ್ ಇದೆಯಾ, ದಶಾಭುಕ್ತಿ ರೈಟ್ ಇದೆಯಾ, ಮನುಷ್ಯನ ಜೀವನ ಫಲ 100%. ಒಂದು ರೈಟ್ ಆಗಿ ಎರಡು ರಾಂಗ್ ಆಗಿದೆಯಾ 50%, ಎರಡು ರೈಟ್ ಆಗಿ ಒಂದು ಇಂಟು ಇದೆಯಾ 75%. ಇಷ್ಟೇ ಮನುಷ್ಯನ ಭವಿಷ್ಯ. Very simple. ಅದನ್ನು ನೋಡ್ಕೋಬೇಕು. ಆನಂತರದಲ್ಲಿ ಆ ವ್ಯಕ್ತಿಯ ಇದನ್ನು ನಿರ್ಧಾರವನ್ನು ಮಾಡ್ಬೋದು. ಒಂದಂತೂ ನಾನು ಹೇಳ್ತಾ ಇದ್ದೀನಿ ಮುಂದುವರಿದು, ನಮ್ಮ ನಡುವೆ ಮೂರು ಥರ ಜೀವಿಸುವಂಥ ವ್ಯಕ್ತಿಗಳಿದ್ದಾರೆ. ಒಂದು ವಿದ್ಯೆಯನ್ನೇ ಅವಲಂಬಿಸಿ ಜೀವಿಸುವವರು. ಎರಡನೇದು ಹೊಂದಿರುವ ವಿದ್ಯೆಯನ್ನು ಬದಿಗಿರಿಸಿ ತಮಗೆ ಆಸಕ್ತಿ ಇರುವ ಕೆಲಸಗಳಲ್ಲಿ ತೊಡಗಿ ಜೀವಿಸುವವರು. ಮೂರನೆಯದು ಅವರ ವಂಶವೃತ್ತಿ, ತಲತಲಾಂತರದಿಂದ ಬಂದಿರತಕ್ಕಂಥ ತಂದೆ ಮತ್ತು ತಾತಂದಿರಿಂದ ಬಂದಿರತಕ್ಕಂಥ ವೃತ್ತಿಯನ್ನು ಆರಂಭಿಸಿ ಜೀವಿಸುವವರು. ಮೂರು ಥರ ಇರ್ತಾರೆ.
DNA.
DNA. ನಮ್ಮ ತಾತ ಇದೇ ಕೆಲಸ ಮಾಡ್ತಿದ್ರು, ನಮ್ಮ ಮೊಮ್ಮಗನು ಬಟ್ಟೆ ಅಂಗಡಿನೇ, ಅವರು ಸ್ಟುಡಿಯೋ ಇಟ್ಟಿದ್ರು, ನಮ್ಮದು ಸ್ಟುಡಿಯೋನೇ. ಈ ರೀತಿ ಒಂದು ಅವರೇನೇ ಓದಿರಲಿ, ಅವ್ರು ಅವ್ರ ಕೆಲಸನೇ ಮಾಡ್ತಾಯಿದ್ರು, ಅವರ ವಂಶದ ಕೆಲಸ. ಇನ್ನೊಬ್ಬರು ವಿದ್ಯೆಯನ್ನೇ ಆಧರಿಸಿ ಒಂದು ಜೀವನ ಮಾಡುತ್ತೆ. ನಾನು ಡಾಕ್ಟ್ರೇ ಆಗಬೇಕು, ನಾನು MBBS ಓದಬೇಕು, ಇಂಜಿನಿಯರ್ ಓದಬೇಕು. ಇನ್ನೊಂದು ಎರಡನ್ನೂ ಬಿಟ್ಬಿಡ್ತಾರೆ, ಅವರ ತಾತ ಮುತ್ತಾತರದ್ದು ಬಿಡ್ತಾರೆ, ಓದಿರೋದು ಬಿಡ್ತಾರೆ. ಇವ್ರಿಗೊಂದು ಇಂಟ್ರೆಸ್ಟ್ ಇರುತ್ತೆ, ಸಪ್ರೇಟ್ ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿರ್ತಾರೆ, ಅದರಲ್ಲಿ ಜೀವಿಸುವಂಥ ವ್ಯಕ್ತಿಗಳಿರ್ತಾರೆ.
ಬಟ್ ಇದೆಲ್ಲವೂ ಕೂಲಂಕಷವಾಗಿ ನೋಡಿದ್ರೆ ನಿಮ್ಮ ಜಾತಕ ಫಲದಲ್ಲಿ ಏನು ಇದೆ ಅದೇ ಮುಂದುವರಿತದೆ.
ಖಂಡಿತ ಅದೇ ಮುಂದುವರಿಯುತ್ತೆ. ಒಟ್ಟಾರೆ ಜಾತಕ ಫಲದಲ್ಲೇ ಮುಂದುವರಿಯುತ್ತೆ, ಅದರ ಲಿಂಕ್ ಇರುತ್ತೆ ಅದಕ್ಕೆ. ಆದರೆ ಅವರು ಯಾವುದು ಪ್ರಾಮಿನೆನ್ಸ್ ಕೊಡ್ತಾರೆ ಅದ್ರ ಮೇಲೆ ಇಂಪಾರ್ಟೆಂಟು.
ಫಾರ್ ಎಕ್ಸಾಂಪಲ್ ಈಗ ಏನಪ್ಪ ಅಂತಂದರೆ, ಕುಜ ಚೆನ್ನಾಗಿದ್ದರೆ ನಾವು ಇವನು ಅದ್ಭುತವಾದ ಡ್ರೈವರ್ ಆಗ್ಬೋದು, ಪೈಲಟ್ ಆಗ್ಬೋದು, ಸೈನ್ಯಕ್ಕೆ ಹೋಗ್ಬೋದು ಅಂತೀವಿ. ಅದೇ ಜಾತಕದಲ್ಲಿ ಬುಧ ವೀಕಿದ್ರೆ ನರನಿಶಕ್ತತೆ ಅನ್ನೋದು ಬರುತ್ತೆ. ಆಗ ಆ ಕೆಲಸ ಮಾಡೋಕ್ಕಾಗಲ್ಲ, ಅವ್ರು ಪೈಲಟ್ ಹಾಕಲ್ಲ, ಗಟ್ಟಿ ಕೆಲಸ ಮಾಡೋಕ್ಕಾಗಲ್ಲ.
ಹೌದು.
ಇವರ ಒಂದು ಅವರ ನರವ್ಯೂಹ ಮಂಡಲ ಏನಿದೆ ಅದರ ಶಕ್ತಿಗೆ ತಕ್ಕಂತೆ ಕೆಲಸ ಹುಡ್ಕೋಬೇಕಾದ, ಕೂತ್ಕೊಂಡು ಮಾಡೋ ಕೆಲಸನೋ ಸುಲಭವಾದ ಮಾಡೋ ಕೆಲಸನೋ. ಇದು ಕೂಡ ಕುಂಡಲಿ ಒಳ್ಳೆ ಪಾಯಿಂಟ್ ನೀವು ನನಗೆ ಎತ್ಕೊಟ್ರಿ. ಇದು ಕೂಡ ಕುಂಡಲಿ ನೋಡಿದಾಗಲೇ ಗೊತ್ತಾಗ್ತದೆ. ಯಾವುದೋ ಒಂದು ಚೆನ್ನಾಗಿತ್ತು ಅಂದರೆ ಅದಕ್ಕೆ ಪೂರಕವಾದಂಥ ಗ್ರಹಗಳು ಚೆನ್ನಾಗಿರಬೇಕು. ಆವಾಗ ಈ ಒಂದು ಹುದ್ದೆ, ಅವ್ರು ಮಾಡ್ತಕ್ಕಂಥ ಶಿಕ್ಷಣ ಇವೆಲ್ಲ ಫಲಿಸಲಿಕ್ಕೆ ಸಾಧ್ಯ ಆಗುತ್ತದೆ. ಅದಕ್ಕೋಸ್ಕರ ದಯಮಾಡಿ ಯಾವುದೇ ವಿಷಯ ಆಗಲಿ, ನಾವು ಹೇಳೋದೇನಂತಂದರೆ, ಸಾಮಾನ್ಯವಾಗಿ ಈ ಜಾತಕ ಕೇಳೋಕ್ಕೆ ಬರೋರು ಸರ್, ಒಂದು ಸಂಪತ್ತು, ಒಂದು ಉದ್ಯೋಗ, ಒಂದು ಆರೋಗ್ಯ, ಮದುವೆ, ಈ ನಾಲ್ಕು ವಿಷಯ ತೊಗೊಂಡ್ಬಿಟ್ರೆ ಬೇರೆ ವಿಷಯಕ್ಕೆ ಬರಲ್ಲ.
ಮನೆ ಮನೆ ಮನೆ.
ಮನೆ. ನಾವು ಹೇಳೋದೇನಂತಂದರೆ, ನೀವು ಎಲ್ಲರೂ ಒಂದು ತಿಂಗಳು ಪ್ರವಾಸ ಹೋಗಬೇಕು ಅಂದರೆ, ನಿರಂತರ ಒಂದು ತಿಂಗಳು ಪ್ರವಾಸ ಹೋಗಬೇಕು ಅಂದರೂ ಆರೋಗ್ಯ ಸರಿಯಾಗಿರುತ್ತಾ ಜಾತಕ ತೋರಿಸ್ಕೊಳ್ಳಿ ಅಂತ. ಯಾವುದೋ ಬಿಸ್ನೆಸ್ ಶುರು ಮಾಡ್ಬೇಕಾ ಜಾತಕ ತೋರಿಸ್ಕೊಳ್ಳಿ, ಮಗನ ಜಸ್ಟ್ ಕಾಲೇಜ್ ಸೇರ್ಬೇಕಾ ಜಾತಕ ತೋರಿಸ್ಕೊಳ್ಳಿ, ಯಾವ ಸಂದರ್ಭ ಸೇರ್ಬೇಕು ಅದಕ್ಕೊಂದು ಮುಹೂರ್ತ ಗಿಹೂರ್ತ ಅಂತಿರುತ್ತೆ, ಯಾವತ್ತು ಸೇರಿಸಿದ್ರು ಒಳ್ಳೆಯದು ತೋರಿಸ್ಕೊಳ್ಳಿ. ಅದಕ್ಕೆಲ್ಲ ಗ್ರಹ ಬಲ, ತಾರಾಬಲ, ಚಂದ್ರಬಲ ಅಂತೆಲ್ಲ ಇರುತ್ತೆ. ಅದನ್ನೆಲ್ಲದನ್ನೂ ಮುಂದೆ ಸವಿಸ್ತಾರವಾಗಿ ನಾವು ನೋಡ್ತಾ ಹೋಗೋಣ.
ಮತ್ತು ವೀಕ್ಷಕರೇ, ಇನ್ನೊಂದು ಬಹಳ ಮುಖ್ಯವಾದಂಥದ್ದು ಅಂದರೆ ಈ ಕಾಲ ಕೂಡಿ ಬರುವುದು ಅಂತ ಹೇಳ್ತೇವೆ ಕೆಲವು ಸರಿ. ಅಂಥ ಒಂದು ಸಕಾಲದಲ್ಲಿ ನಾವು ನಿಂತಿದ್ದೇವೆ, ಸುಕಾಲದಲ್ಲೂ ನಿಂತಿದ್ದೇವೆ.
ಹೌದು.
ಯಾಕೆಂತಂದರೆ ಇತ್ತೀಚೆಗೆ ಪ್ರಧಾನಿ ಮೋದಿಯವರು ನಮ್ಮ ಇಡೀಯದಾದಂಥ ಶೈಕ್ಷಣಿಕವಾದಂಥ ಕ್ಷೇತ್ರವನ್ನೇ ಭಾರತೀಯ ನೆಲೆಯಲ್ಲಿ ನಾವು ಮತ್ತೆ ಗುರುಕುಲದ ಶಿಕ್ಷಣವನ್ನು ತರಬೇಕು, ಮೆಖಾಲೆ ಶಿಕ್ಷಣದಿಂದ ನಾವು ಏನನ್ನು ಕಳ್ಕೊಂಡಿದ್ದೇವೆ, ನಮ್ಮ ಜ್ಞಾನ ಸಂಪತ್ತು, ಜ್ಞಾನ ತಂತು, ಜ್ಞಾನ ಮೂಲ ಇವೆಲ್ಲವನ್ನ ನಾವು ಡಿಸ್ಟ್ರಾಯ್ ಮಾಡ್ಕೊಂಡಿದ್ದೇವೆ.
ಹೌದು,
ಇಂಗ್ಲೀಷರು ಬಂದು ಅದನ್ನು ನಮ್ಮನ್ನು ಸಂಪೂರ್ಣವಾಗಿ ನಮ್ಮ ಶಿಕ್ಷಣ ಪದ್ಧತಿಯನ್ನೇ ಬದಲಾಯಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಭಾರತದ ಇಡೀಯದಾದಂಥ ಆ ಗುರುಕುಲ ಪದ್ಧತಿಯ ಆ ಬೇರನ್ನೇ ಕಿತ್ತು ಬಿಸಾಡುವ ಕೆಲಸವನ್ನೇನು ಮಾಡಿದ್ದಾರೆ, ಅದನ್ನು 2032ರಲ್ಲಿ ಮತ್ತೆ ಪುನರ್ಸ್ಥಾಪನೆ ಮಾಡುವಂಥ ಪುನರ್ಯಜ್ಞಕ್ಕೆ ಅವರು ಕೈ ಹಾಕಿದ್ದಾರೆ. ಅದರ ಅರ್ಥ ಏನು ಅಂತಂದರೆ, ನಮ್ಮ ದೇಶೀಯ ಒಂದು ಶಿಕ್ಷಣ ಪದ್ಧತಿ ಏನಿದೆ ಅದು ಇಲ್ಲಿಯವರೆಗೆ ನಾಗರಾಜ್ ಕೋಟೆಯವರು ಏನು ಇವತ್ತು ಸವಿಸ್ತಾರವಾಗಿ ಒಂದು ಪೂರ್ವ ಭೂಮಿಕೆಯನ್ನು ರೆಡಿ ಮಾಡಿದರು. ನಾವೊಂದು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಹೊರಡುವಾಗ ಅದಕ್ಕೆ ಒಂದು ಇಂಟ್ರೊಡಕ್ಷನ್ ಅಥವಾ ಪೂರ್ವ ಭೂಮಿಕೆ ಅಂತೇನಿದೆ ಅದು ಬಹಳ ಮುಖ್ಯ. ಅದನ್ನು ಅವರು ಇಲ್ಲಿಯವರೆಗೆ ಹೇಳಿದರು. ಯಾಕೆ, ಏನು, ಹೇಗೆ ಜ್ಯೋತಿಷ್ಯ ಅನ್ನೋದು ಕೇವಲ ಕಾಲ್ಪನಿಕ ಅಲ್ಲ, ಅಥವಾ ಜ್ಯೋತಿಷ್ಶಾಸ್ತ್ರ ಅನ್ನೋದು ಯಾವುದೋ ಎಡಚರು, ಬುದ್ಧಿಜೀವಿಗಳು ಇತ್ಯಾದಿಯವರು ವ್ಯಾಖ್ಯಾನಿಸುವ ಹಾಗೆ ಅದು ನೆಲತಪ್ಪಿದ ಒಂದು ಜ್ಞಾನ ಅಲ್ಲ, ಅದು ಅತ್ಯಂತ ವೈಜ್ಞಾನಿಕವಾದದ್ದು. ಮತ್ತು ಕೊನೆಗೂ ಹಿರಿಯರು ಹೇಳ್ತಿರು, ದುಡ್ದದ್ದು ಊಟ ಮಾಡ್ತೀಯೋ ಪಡೆದದ್ದು ಊಟ ಮಾಡ್ತೀಯೋ ಅಂತ.
ಹೌದು
ಕೊನೆಗೂ ನಾವು ಪಡೆದದ್ದನ್ನೇ ಊಟ ಮಾಡೋದು. ಈ ಪಡೆದದ್ದು ಅಂದರೆ ಏನು, ಅದನ್ನೇ ಇಲ್ಲಿವರೆಗೆ ಹೇಳಿದ್ದು ಜ್ಯೋತಿಷ್ಶಾಸ್ತ್ರ.
ಹೌದು.
ನಾವೊಂದಿಷ್ಟು ಪಡೆದು ಬಂದಿರ್ತೇವೆ, ಅದು ಹಣೆ ಬರ ಅನ್ನಿ, ಇನ್ನೊಂದನ್ನಿ, ಏನಾದರೂ ಅನ್ನಿ, ಅದೆಲ್ಲವನ್ನ ಕ್ರೋಢೀಕರಿಸಿ ಭಾರತೀಯ ಒಂದು ಮಹಾ ವೈಜ್ಞಾನಿಕವಾದಂಥ ಹಿನ್ನೆಲೆಯಲ್ಲಿರುವಂಥ ಜ್ಯೋತಿಷ್ಶಾಸ್ತ್ರದಲ್ಲಿ ಮಕ್ಕಳ ವಿದ್ಯೆ, ಮಕ್ಕಳ ಭವಿಷ್ಯ, ಮಕ್ಕಳ ಓದು, ಮಕ್ಕಳ ಆಯ್ಕೆ, ಉದ್ಯೋಗ ಇವೆಲ್ಲವನ್ನ ಇವತ್ತು ನೀವೇನು ಬಹಳಷ್ಟು ಜನ ಗೊಂದಲದಲ್ಲಿದ್ದೀರಿ, ಆ ಎಲ್ಲ ಗೊಂದಲಕ್ಕೆ ನಮ್ಮ ಈ ಸವಿಸ್ತಾರವಾದಂಥ ಸರಣಿ ನಿಮಗೆ ಉತ್ತರ ಕೊಡುತ್ತೆ. ಆದ್ದರಿಂದ ಇಲ್ಲಿಂದ ಯಾವುದೇ ಒಂದು ಕಂತನ್ನು ಬಿಡಬೇಡಿ, ಯಾವುದನ್ನೂ ಮಿಸ್ ಮಾಡ್ಕೋಬೇಡಿ, ನಿರಂತರವಾಗಿ ನೋಡ್ತಾ ಬನ್ನಿ, ಪ್ರಶ್ನೆಗಳನ್ನು ಕೇಳಿ, ನಿಮ್ಮ ಕುತೂಹಲವನ್ನು ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದನ್ನು ಇಟ್ಟು ಮತ್ತೆ ನಾಗರಾಜ್ ಕೋಟೆಯವರೊಟ್ಟಿಗೆ, ಹೌದು, ನಂಬರ್ ಇದೆ, ವಿಳಾಸ ಇದೆ, ಎಲ್ಲವೂ ಇದೆ.
ಅಲ್ಲೇ ನಮ್ಮ ನಂಬರ್ ಸಹ ಇರುತ್ತೆ, ಭೇಟಿ ಮಾಡಿ.
ಅಲ್ಲಿ ನೇರವಾಗಿ ನೀವು ಅವರನ್ನು ಸಂಪರ್ಕ ಮಾಡ್ಬೋದು, ನೇರವಾಗಿ ಅವರಿಗೆ ವಿಷಯವನ್ನು ತಿಳಿಸ್ಬೋದು, ಪ್ರಶ್ನೆಗಳನ್ನು ಕಳಿಸ್ಬೋದು, ನಮಗೂ ಕಳಿಸ್ಬೋದು, ನಾವು ಅವರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತೇವೆ, ಮತ್ತೆ ನಿಮಗೆ ಅದರ ಉತ್ತರಗಳನ್ನು ಹೇಳ್ತೇವೆ. ಹಾಗಾಗಿ ಶುಭಮಸ್ತು. ಬನ್ನಿ, ಈ ಪ್ರಯಾಣಕ್ಕೆ ನೀವು ಸಿದ್ಧವಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಒಟ್ಟಿಗೆ ಪ್ರಯಾಣ ಮಾಡೋಣ, ಒಟ್ಟಿಗೆ ಮತಿಸೋಣ, ಒಟ್ಟಿಗೆ ಸಂವಾದ ಮಾಡೋಣ. ಒಟ್ಟು ಕೊನೆಗೇನು ಅಂದರೆ ನಿಮ್ಮ ಬದುಕು ಸುಖವಾಗಬೇಕು, ನಿಮ್ಮ ಸಂತತಿ ಒಳ್ಳೆಯದಾಗಬೇಕು, ಸರ್ವೇ ಜನ ಸುಖಿನೋ ಭವಂತಿ ಅನ್ನುವಲ್ಲಿಗೆ ನಮ್ಮ ಸರಣಿ ಆರಂಭ ಆಗತ್ತೆ.
ಸುಖಿನೋ ಭವಂತು. ಹೌದು.
ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸಿ ಮುಂದಿನ ಎಪಿಸೋಡಿಗೆ ನೀವು ಕಾಯ್ತೀರಿ, ನಾವು ಕಾಯ್ತೇವೆ. ನನಗೂ ಪ್ರತಿ ಎಪಿಸೋಡ್ನಲ್ಲಿ ಒಂದು ಕುತೂಹಲ ಇದೆ, ಯಾಕೆಂತಂದರೆ ಅವರು ಮಾತಾಡುವ ರೀತಿ, ಕೆದಕುವ ರೀತಿ, ಶೋಧ ಅವೆಲ್ಲವೂ ಅದೇ ರೀತಿಯಲ್ಲಿದೆ. ಇಲ್ಲಿಯವರೆಗೆ ಬಹುಶಃ ಯಾವ ಜ್ಯೋತಿಷಿಗಳು, ಯಾವ ಚಾನಲ್ಗಳು ಈ ಸಾಹಸಕ್ಕೆ ಕೈ ಹಾಕಿಲ್ಲ. ಅದನ್ನು ನಾವು ಮಾಡಿದ್ದೇವೆ. ಅದರ ಉಪಯೋಗವನ್ನು ನೀವು ಪಡ್ಕೊಂಡ್ರೆ ಅದೇ ನಮಗೆ ಸಾರ್ಥಕ್ಯ. ನಮಸ್ತೆ.